Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಈಗೇನ ಇದೇನ ನೋಡತ್ತಾರಲ್ಲ, ಈಗ ಒನ್ ವೇದಾಗ ಅಡ್ಡಾಡ್ತಾವ. ಇದು ಬೆಳಗಾವಿಯ ಒಂದು ಪ್ರತಿಷ್ಠಿತ ಬಡಾವಣೆ ಅಂತಾರೆ ಇದಕ್ಕೆ. ಹನುಮಾನ್ ನಗರ ರೇಸ್ ಕೋರ್ಸ್ ರೋಡ್ ಹೋಗುದು. ಸುಮಾರು ನೋಡ್ರಿ ಎಷ್ಟು ವಿ ಐ ಪಿಗಳು ಇಲ್ಲಿ. ಇಲ್ಲೊಂದ ಎಲ್ ಎನ್ ಟಿ ರೋಡ್ ಮಾಡಕತ್ ಒಂದ್ ಆರು ಏಳು ತಿಂಗಳ ಆಗ್ತದ. ಒಂದ್ ಸೈಡ್ ಅಂಕ ಆ L N T the road ಎಲ್ಲಿ ಪೈಪ್ ಹಾಕತ್ತಾರು, ಏನ್ ಮಾಡತ್ತಾರು, ಯಾವ ಬೆಳಗಾವಿ ನಗರದ ರಾಜಕಾರಣಿಗಳಾಗ್ಲಿ, ಎಂ ಎಲ್ ಎಗಳಾಗ್ಲಿ, ಅಧಿಕಾರಿಶಾಹಿ ಆಗ್ಲಿ, ಯಾರು ಈ ಕಡೆ ಲಕ್ಷ್ಯ ಇಲ್ಲ. ಒಣವೆ ಆಗೈತಿ ಆಗೈತಿ, ಹೊಂಟೈತಿ ಹೊಂಟೈತಿ ಅಂತ. ಇಲ್ಲಿ ಸಾಯಂಕಾಲ ಸಾಕಷ್ಟು ಜನ ರಾಜಕಾರಣಿಗಳ ಸಂಬಂಧಿಕರು, ಅಧಿಕಾರಿಗಳ ಸಂಬಂಧಿಕರು ಬೆಳಗ್ಗೆ ಆಗ್ಲಿ ರಾತ್ರಿ ಆಗ್ಲಿ ವಾಕಿಂಗ್ ವಾಯು ವಿಹಾರ ಮಾಡ್ತಾರೆ ಇಲ್ಲಿ. ಇವತ್ತು ನಾ ಹೇಳಕ್ ಹೊಂಟಿದ್ದ ಇದು ಹನುಮಾನ್ ನಗರದಾಗ ಒಂದು ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆ ಈ ಡಿವೈಡರ್ನ ಸುಮಾರು ಒಂದ್ ಎರಡು ಎರಡೂವರೆ ಮೂರ್ ಕಿಲೋಮೀಟರ್ ಈ ಡಿವೈಡರ್ ಕಟ್ಟಿದಾರ. ನಂದೇನ್ ತಕರಾರಿಲ್ಲ. ಈ ಡಿವೈಡರ್ ಕಟ್ಟಿದ ಮ್ಯಾಗ ನಡು ಈ ಒಂದು ಪ್ರೊಸೀಜರ್ ಇರ್ತೈತೆ ಅದಕ್ಕ. ಆ ಎಂತ ಮಣ್ಣು ತಂದ್ ಹಾಕ್ಬೇಕು, ಎಷ್ಟ್ ಹಡ್ಬೇಕು, ಎಷ್ಟ್ ತೆಗಿಬೇಕು, ಹೊಸ ಮಣ್ಣು ಹಾಕ್ಬೇಕು ಅನ್ನೋದು. ಇಲ್ಲೇ ಕಾಂಟ್ರಾಕ್ಟರ್ ಅದಾರ, ಬಾರಪ್ಪ ಗುರುವೇ ಬರ ಇಲ್ಲಿ. ಇದ್ರಾಗ ಏನೈತಿ ತೋರಿಸ್ಬಾಯ್ದು, ಇದೇನ್ ಕಲ್ಲು ಏನ್ ತೋರ್ಸ, ಏನ್ ನೋಡಿ ಮಣ್ಣು ಏನ್ ನೀವು ಇದು ಇದು ಹಾ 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 ಈ ಒಟ್ಟಾರೆ ಈ ಒಂದ್ ಇದ್ರಾಗ ಮಣ್ಣ ಹಾಕತ್ತೇವ ಅಂತ ಹೇಳ್ತಾರ. ಇದು ಮ್ಯಾಲ ಈಗಾಗ್ಲೇ ಮ್ಯಾಲ ಹೋಗಿದ್ದಾರ, ಎಷ್ಟ ಹೊಸ ಮಣ್ಣು ಹಾಕಿದಾರು, ಏನ್ ಮಾಡಿದಾರು, ಎಂತ ಮಾಡಿದಾರು. ಈ ಲೋಕೋಪಯೋಗಿ ಇಲಾಖೆ ಎ ಡಬ್ಲ್ಯೂ ಯಾರು ಬರ್ತಾರೋ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು ಬರ್ತಾರೋ, ಇದು ಎಷ್ಟ ಈ ಡಿವೈಡರ್ ಎಲ್ಲೆಲ್ಲಿ ಅಡ್ಡಿದ್ರು, ಎಷ್ಟ ಈ ಡಿವೈಡರ್ ಏನೇನ್ ಹಾಕ್ಬೇಕಾಗಿತ್ತು ತನಿಖೆ ಮಾಡ್ಬೇಕು. ಯಾಕಂದ್ರೆ ಪ್ರಜ್ಞಾವಂತ ಜನ ಅಡ್ಡಾಡ್ತಾರೆ ಇಲ್ಲಿ ಒಟ್ಟಾರೆ ಈ ಏರಿಯಾದಾಗ. ಒಟ್ಟಾರೆ ಪ್ರಜ್ಞಾವಂತ ಎಲ್ ಎನ್ ಟಿ ಇದ್ದಾಗ್ಲಿ ಇಂತ ಒಂದ್ ಪಿ ಡಬ್ಲ್ಯೂ ಡಿ ಒಂದ್ ಗಿಡಗಳು ಅದಾವ. ಈಗಾಗ್ಲೇ ಕೆ- ಕೆಲವು ಗಿಡ ನೋಡ್ರಿ ಇಲ್ಲಿ ಬತ್ತೈತಿದ. ಆ ಯಾಕೆ ಬತ್ತೈತೆ ಗಿಡ? ಅದನ್ನ ಬೆಳೆಸ್ಬೇಕಾದ್ರ ಬೇಕಾದ ತ್ರಾಸ್ ತಗೋತಾರ, ಆದ್ರ ಅದು ಬತ್ತೈತಿ. ಈಗ ಯಾಕೆ ಬೈತಿತ್ತು ಅನ್ನುವಂತ ಒಂದು ವಿಚಾರ ಮಾಡ್ಬೇಕ. ಕೂಡಲೇ ಇಲ್ಲಿ ಸಂಬಂಧಪಟ್ಟಂತ ಇಲ್ಲಿ ಹಾದಾಡಿ ಹೋಗುವಂತ ಬಹಳಷ್ಟು ಜನ ಮಂತ್ರಿಗಳ ಇದ ಹಾದಿಲೇನ ತಮ್ ತಮ್ಮ ಮನೆಗಳಿಗೆ ಹೋಗ್ತಾರೆ, ಎಂ ಎಲ್ ಎಗಳು ಹೋಗ್ತಾರ, ಡಿ ಸಿ ಅವ್ರು ಹೋಗ್ತಾರ, ಆ ಅಧಿಕಾರಿ ವರ್ಗ ಎಲ್ಲ ಇದ ರೋಡ್ದಾಗ ದಾಟ್ತೈತಿ. ಆದ್ರೆ ಸೌಡಿ ಮಾಡ್ಕೊಂಡ ಒಂದ್ ಎರಡೇ ಮಿನಿಟ್ ಈ ರೋಡ್ ಎಂತದೈತೆ ಅನ್ನೋದ ಅವ್ರ ನೋಡ್ಕೊಂಡ ಹೋಗ್ಬೇಕು. ಇದಕ್ಕ ಪೂರ್ಣ Garddi Gammath ಆಗ್ರಹ ಮಾಡ್ತೈತಿ. ಈ ಮಣ್ಣ ಎಲ್ಲಿದ ಅಲ್ಲಿದ ಯೂಸ್ ಇದ್ದಿದ್ ಮಣ್ಣನ್ನ ಇದ್ರ ಒಳಗ್ ಹಾಕಿ ಕೇಸ ಸಾಕಷ್ಟು ಮಣ್ಣು ಹೋಗಿದ್ದಾರು. ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಒಟ್ಟಾರೆ ಇದ್ರ ಬಗ್ಗೆ ತನಿಖೆ ಆಗುವ ಮಟ್ಟ Garddi Gammath ಬಿಡುದಿಲ್ಲ ಅಂತ ಆಗ್ರಹ ಮಾಡ್ತೈತಿ. ಒಟ್ಟಾರೆ ಇಲ್ಲಿ ಪ್ರಜ್ಞಾವಂತರ ಜನ ಬರೀ ವಾಕಿಂಗ್ ಮಾಡ್ಕೊಂಡ್ ದೇಶದ ರಾಜ್ಯದ ಸುದ್ದಿ ಅಲ್ಲ, ನಿಮ್ ಏರಿಯಾದಾಗ ಏನಾಗತೈತಿ ಅನ್ನೋದು ಕೂಡ ಇಲ್ಲಿ ಹನುಮಾನ್ ನಗರ್ ಸರ್ಕಲ್ ಕೂಡ್ತಿರ್ತಾರೆ ಸಾಕಷ್ಟು ಜನ. ಅದು ಚರ್ಚೆ ಆಗ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ.